ಪೂರ್ಣಚಂದ್ರ ತೇಜಸ್ವಿರವರು ಬರಹಗಾರ ಮತ್ತು ಪರಿಸರಪರ ಚಿಂತಕರಾಗಿ ಕನ್ನಡ ಸಾಹಿತ್ಯ, ಸಂಸ್ಕೃತಿ ಮತ್ತು ಚಿಂತನಾ ಪ್ರಕ್ರಿಯೆಯ ವಿಶಾಲ ದಿಗಂತದ ಬಾಗಿಲುಗಳನ್ನು ಓದುಗರಿಗೆ ತೆರೆದರು. ಮಾನವ ಕೇಂದ್ರಿತ ಸಿದ್ಧಾಂತದಿಂದ ಅವರು ಜೀವನ ಕೇಂದ್ರಿತ ಪರಿಕಲ್ಪನಾ ಪರಿಶೋಧನೆಯತ್ತ ಸಾಗಿದರು. ಈ ದಿಕ್ಕಿನಲ್ಲಿ ಅವರ ಬರಹಗಳು ಸಹ ವಿಕಸನಗೊಳ್ಳುತ್ತವೆ ಮತ್ತು ಬೆಳೆಯುತ್ತವೆ. ಅವರು ತಮ್ಮ ಅನುಭವಗಳನ್ನು ನಿರೂಪಣೆಗಳಾಗಿ ಬರೆದು ಅವುಗಳಿಗೆ ವೈಚಾರಿಕ, ತಾತ್ವಿಕ ಮತ್ತು ಅದ್ಭುತವಾದ ಜ್ಞಾನೋದಯಗಳನ್ನು ನೀಡಿದರು. ತೇಜಸ್ವಿ ಕನ್ನಡ ಸಾಹಿತ್ಯ ಕಂಡ ಬರಹಗಾರರಲ್ಲಿ ಅಪರೂಪ.
ಕೆ.ಪಿ. ಪೂರ್ಣಚಂದ್ರ ತೇಜಸ್ವಿರವರು ಸೆಪ್ಟೆಂಬರ್ 8, 1938ನೇ ಇಸ್ವಿಯಲ್ಲಿ ಜನಿಸಿದರು. ಅವರ ಜನನವನ್ನು ಕುವೆಂಪುರವರು ಸಂಭ್ರಮಿಸಿ ಅವರಿಗೆ ಅದರಿಂದಾದ ಸಂತೋಷದ ಬಗ್ಗೆ ಒಂದು ಕವಿತೆಯನ್ನು ಕೂಡ ಬರೆದಿದ್ದರು. ಅವರ ತಂದೆ ಮತ್ತು ತಾಯಿ ತೇಜಸ್ವಿಯವರನ್ನು ಕುವೆಂಪುರವರ ಮನೆ ಉದಯ ರವಿಯಲ್ಲಿ ಕಲಿಕೆ ಪ್ರಾರಂಭಿಸಿದರು. ನಂತರ ಕುವೆಂಪುರವರು ಪುತ್ರರಾದ ತೇಜಸ್ವಿ ಮತ್ತು ಕೋಕಿಲೋದಯ ಚೈತ್ರ ಅವರನ್ನು ಒಂಟಿಕೊಪ್ಪಲಿನ ಪಡುವಾರಳ್ಳಿಯಲ್ಲಿರುವ ಸಾರ್ವಜನಿಕ ಶಾಲೆಗೆ ಸೇರಿಸಿದರು. ಅದು ಒಂಟಿ ಶಿಕ್ಷಕರ ಶಾಲೆಯಾಗಿತ್ತು. ಮಕ್ಕಳು ಅಲ್ಲಿ ವಿದ್ಯಾಭ್ಯಾಸ ಮಾಡಲು ಹೆದರುತ್ತಿದ್ದರು. ಹೀಗಾಗಿ ಕುವೆಂಪುರವರು ಮಕ್ಕಳಿಗೆ ಮನೆಯಲ್ಲಿಯೇ ಬೋಧನೆಗೆ ವ್ಯವಸ್ಥೆ ಮಾಡಬೇಕಾಯಿತು. ನಂತರ ಅವರು ಮಕ್ಕಳನ್ನು ಶಿಶುವಿಹಾರ್ ಮಕ್ಕಳ ಶಾಲೆಗೆ ಸೇರಿಸಿದರು. ಮಾಧ್ಯಮಿಕ ಶಿಕ್ಷಣ ಅಲ್ಲಿಯೇ ನಡೆಯಿತು. ಅವರ ಪ್ರೌಢಶಾಲೆ ಮತ್ತು ಕಾಲೇಜು ಶಿಕ್ಷಣವು ಮೈಸೂರಿನ ಯುವರಾಜ ಕಾಲೇಜು ಮತ್ತು ಶಿವಮೊಗ್ಗದ ಸಹ್ಯಾದ್ರಿ ಕಾಲೇಜಿನಲ್ಲಿತ್ತು. ತೇಜಸ್ವಿ ಕನ್ನಡ ಸಾಹಿತ್ಯದಲ್ಲಿ MA ಸ್ನಾತಕೋತ್ತರ ಪದವಿ ಪಡೆದರು. ಅವರ ಬಾಲ್ಯ, ಅವರ ತಂದೆಯ ಪ್ರಕೃತಿ ಪ್ರೀತಿ ತೇಜಸ್ವಿಯವರ ಮೇಲೆ ಹೆಚ್ಚು ಪ್ರಭಾವ ಬೀರಿತು. ಜೀವನ, ಪ್ರಕೃತಿ ಮತ್ತು ಸರಳ ಜೀವನ ಶೈಲಿಯ ಮೇಲಿನ ಪ್ರೀತಿ ಇವೆಲ್ಲ ಅವರಿಗೆ ಪ್ರಕೃತಿಯಲ್ಲಿ ಆಸಕ್ತಿ ಮತ್ತು ಕುತೂಹಲ ಬಂದದ್ದು ಅವರ ತಂದೆಯ ಪ್ರಭಾವದ ಪರಿಣಾಮ ಎಂದು ಹೇಳಿಕೊಳ್ಳುತ್ತಿದ್ದರು. ಅವರ ತಂದೆ ಮತ್ತು ಕುಪ್ಪಳ್ಳಿ ಪ್ರಭಾವಗಳು ಮತ್ತು ಮಲೆನಾಡಿನ ಅನುಭವಗಳನ್ನು ಹೇಳುತ್ತಿದ್ದರು. ತಂದೆಯ ವ್ಯಾಖ್ಯಾನಗಳು ಮತ್ತು ವಿವರಣೆಗಳು ತೇಜಸ್ವಿಯವರ ಚಿಂತನೆಯ ಮೇಲೆ ಪ್ರಭಾವ ಬೀರಿದವು. ಕುವೆಂಪು ಅವರಿಗೆ ಪರಿಸರದ ಬಗ್ಗೆ ಇದ್ದ ಆಸಕ್ತಿಯಿಂದಾಗಿ ನಾನು ಪ್ರಕೃತಿಯ ಬಗ್ಗೆ ಅಂತಹ ಪ್ರೀತಿಯನ್ನು ಬೆಳೆಸಿಕೊಂಡೆ. ಪ್ರಕೃತಿಯ ಬಗ್ಗೆ ನನಗೆ ತುಂಬಾ ಕುತೂಹಲವಿತ್ತು. ನಾನು ಶಿಕ್ಷಣದಲ್ಲಿ ಉತ್ತಮವಾಗಿ ಪ್ರಗತಿ ಸಾಧಿಸಲಿಲ್ಲ ಎಂದು ಹೇಳಿಕೊಳ್ಳುತ್ತಿದ್ದರು. ಮೈಸೂರು ವಿಶ್ವವಿದ್ಯಾಲಯದಲ್ಲಿ ತತ್ವಶಾಸ್ತ್ರದಲ್ಲಿ MA ಓದುತ್ತಿದ್ದ ರಾಜೇಶ್ವರಿಯವರ ಮೇಲೆ ತೇಜಸ್ವಿ ಆಕರ್ಷಿತರಾದರು. ಅವರು ಸ್ನೇಹಿತರಾದರು. ನಂತರ ಅವರ ತಂದೆ ಕುವೆಂಪು ಮಂಡಿಸಿದ ಮಂತ್ರ ಮಾಂಗಲ್ಯ ಎಂಬ ಸರಳ ವಿವಾಹ ಪದ್ಧತಿಯ ಪ್ರಕಾರ ಅವರು ವಿವಾಹವಾದರು. ತೇಜಸ್ವಿಯವರು ಹವ್ಯಾಸಗಳು ಹಲವಾರು. ಅವುಗಳಲ್ಲಿ ಕೆಲವೆಂದರೆ ಸಂಗೀತ, ಮೀನುಗಾರಿಕೆ ಮತ್ತು ಛಾಯಾಗ್ರಹಣ ಕಲಿಯುವುದು. ಅವರ ಮದುವೆಯ ನಂತರದ ಮೊದಲ ಕೆಲವು ವರ್ಷಗಳಲ್ಲಿ ತೇಜಸ್ವಿ ತಮ್ಮ ಕ್ಯಾಮೆರಾ, ಬಂದೂಕು ಮತ್ತು ಮೀನುಗಾರಿಕೆ ಮಾರ್ಗವನ್ನು ಹಿಡಿದು ಕಾಡಿನಲ್ಲಿ ಅಲೆದಾಡುತ್ತಿದ್ದರು. ಅವರ ಅಲೆಮಾರಿ ಚಟುವಟಿಕೆಯಲ್ಲಿ ಯಾವುದೇ ಸಂಘಟಿತ ಯೋಜನೆ ಇರಲಿಲ್ಲ. ಅವರು ಹಾಗೆ ಅಲೆದಾಡುವುದನ್ನು ನೋಡಿದ ಜನರು ಅವರು ಅಲೆಮಾರಿ ಎಂದು ಉದ್ಗರಿಸಿದರು. ಅದೇ ಸಮಯದಲ್ಲಿ ಅವರು ತಮ್ಮ ಬರವಣಿಗೆ ಮತ್ತು ಅಧ್ಯಯನದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದರು. ಅಂತಹ ಎಲ್ಲ ಆರೋಪಗಳಿಗೆ ಸೂಕ್ತವಾದ ಉತ್ತರವಾಗಿ ತೇಜಸ್ವಿ ಒಬ್ಬ ಪ್ರತಿಭಾನ್ವಿತ ಪ್ರತಿಭೆ ಎಂದು ಸ್ಪಂದಿಸುವ ಚಿಂತಕರಾಗಿ ಬೆಳೆದರು. ಅವರು ಸಾಹಸಗಳಿಂದ ಅವರು ಪಡೆದ ನಿಜ ಜೀವನದ ಅನುಭವಗಳನ್ನು ಮರೆಯಲಾಗದ ಸಾಹಿತ್ಯ ಕೃತಿಗಳಾಗಿ ರೂಪುಗೊಂಡಿವೆ. ಅವರು ಅದೇ ದಿನ ಬೇಟೆಯಾಡಿದ ಪ್ರಾಣಿಯನ್ನು ತಿಂದರು. ಆದರೆ ಅವರು ಆ ಅನುಭವವನ್ನು ತಮ್ಮ ಕರ್ವಾಲೋ, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಮಾಯಾಲೋಕ, ಪರಿಸರ ಗೀತೆಗಳು ಇತ್ಯಾದಿಗಳಲ್ಲಿ ಅದ್ಭುತ ಗದ್ಯದಲ್ಲಿ ವ್ಯಕ್ತಪಡಿಸಿದ್ದಾರೆ. ವಾಸ್ತವವಾಗಿ ಅವು ನಮಗೆ ನಿಧಿಯಾಗಿ ಉಳಿದಿವೆ. ಅವರು ಕ್ಲಿಕ್ಕಿಸಿದ ಪಕ್ಷಿಗಳ ಛಾಯಾಚಿತ್ರಗಳನ್ನು ತಜ್ಞರು ಗಮನಾರ್ಹ ಕಲಾಕೃತಿಗಳೆಂದು ಗುರುತಿಸಿದ್ದಾರೆ. ವಾಸ್ತವವಾಗಿ ತೇಜಸ್ವಿ ಅವರು ಪ್ರೌಢಶಾಲೆಯಲ್ಲಿ ವಿದ್ಯಾರ್ಥಿಯಾಗಿದ್ದಾಗ ಛಾಯಾಗ್ರಹಣದ ಮಾಂತ್ರಿಕತೆ ಅವರನ್ನು ಸೆಳೆಯಿತು. ಅವರು ಫೋಟೋಶೂಟ್ಗೆ ಕುಳಿತ ಮೊದಲ ಮಾಡೆಲ್ ಬೇರೆ ಯಾರೂ ಅಲ್ಲ, ಅವರ ತಂದೆ ಕುವೆಂಪುರವರೇ.
ಅವರ ಏಕೈಕ ಪ್ರಕಟಿತ ಕವನ ಸಂಕಲನ ಸೋಮುವಿನ ಸ್ವಾಗತ ಲಹರಿ 1962ರಲ್ಲಿ ಹೊರಬಂದಿತು. ಇದು ಜೀವನದ ಹತಾಶೆ, ನಿರಾಶೆ, ಅಸಹಾಯಕತೆ ಮತ್ತು ಕೋಪದ ರಾಜಕೀಯ ವಿಡಂಬನೆಯಾಗಿತ್ತು. ಅವರ ನಾಟಕ ಕೃತಿ ಯಮಹಾ ಪ್ರಶ್ನೆ 1964ರಲ್ಲಿ ಹೊರಬಂದಿತು. ಕನ್ನಡದಲ್ಲಿ ಹೊಸ ಸಾಹಿತ್ಯ ಚಳುವಳಿ ಉತ್ತುಂಗದಲ್ಲಿತ್ತು. ರಸ್ತೆಯಲ್ಲಿ ಕೆಟ್ಟುಹೋಗುವ ಮೋಟಾರ್ ಬೈಕ್ ಮತ್ತು ಮುರಿದ ಯಂತ್ರದಲ್ಲಿ ಇಬ್ಬರು ಯುವಕರ ಚರ್ಚೆಯ ಸುತ್ತ ನಾಟಕ ಸುತ್ತುತ್ತದೆ. ಈ ನಾಟಕವು ಜೀವನದ ಸಂಕೀರ್ಣತೆಗಳನ್ನು ಮತ್ತು ಅದರ ಅಸಂಬದ್ಧತೆಗಳನ್ನು ಪ್ರತಿಬಿಂಬಿಸುತ್ತದೆ. ಮುರಿದ ಮೋಟಾರ್ ಸೈಕಲ್ ಭಾರತದ ಗುಣಪಡಿಸಲಾಗದ ರಾಜಕೀಯ ಮತ್ತು ಸಾಮಾಜಿಕ ವ್ಯವಸ್ಥೆಗಳು ಅದು ಏನನ್ನು ಮರೆಮಾಡುತ್ತದೆ ಎಂಬುದರ ರೂಪಕವಾಗಿದೆ. ಈ ನಾಟಕವು ಕನ್ನಡ ಭಾಷೆಯ ನಾಟಕ ಪ್ರಕಾರದಲ್ಲಿ ವಿಶಿಷ್ಟ ಸ್ಥಾನವನ್ನು ಹೊಂದಿದೆ. 1964ರಲ್ಲಿ ತೇಜಸ್ವಿ ವ್ಯಕ್ತಿ ವಿಶಿಷ್ಟ ಸಿದ್ಧಾಂತ ಎಂಬ ಪುಸ್ತಕವನ್ನು ಪ್ರಕಟಿಸಿದರು. ಈ ಕೃತಿಯು ವ್ಯಕ್ತಿವಾದದ ಮೇಲೆ ಮತ್ತು ಒತ್ತು ನೀಡುತ್ತದೆ. ಇದು ಆಸ್ತಿಕತೆ ಮತ್ತು ನಾಸ್ತಿಕತೆಗಿಂತ ಹೆಚ್ಚು ಮೂಲಭೂತವಾಗಿದೆ. ಒಬ್ಬ ವ್ಯಕ್ತಿಯು ತೆಗೆದುಕೊಳ್ಳುವ ಎಲ್ಲಾ ನಿರ್ಧಾರಗಳಿಗೆ ಅವನು ತೆಗೆದುಕೊಳ್ಳುವ ಜವಾಬ್ದಾರಿಯನ್ನು ಇದು ಒತ್ತಿ ಹೇಳುತ್ತದೆ. ಪ್ರಕೃತಿ ಮತ್ತು ಮನುಷ್ಯನ ನಡುವೆ ಬಿಕ್ಕಟ್ಟು ಉಂಟಾದಾಗ ವ್ಯಕ್ತಿಯ ಮೂಲಭೂತ ಕರ್ತವ್ಯವೆಂದರೆ ಸಂವೇದನೆಯನ್ನು ತನ್ನದೇ ಆದ ಮತ್ತು ಸ್ವತಂತ್ರ ರೂಪಗಳಲ್ಲಿ ಇಟ್ಟುಕೊಳ್ಳುವುದು. ಪೂಚಂತೆ ಎಂದು ಕರೆಯಲ್ಪಡುವ ತೇಜಸ್ವಿಯವರು ತಮ್ಮ ಸೃಷ್ಟಿಗಳಿಗೆ ಹಲವಾರು ಪ್ರಶಸ್ತಿಗಳು ಮತ್ತು ಪುರಸ್ಕಾರಗಳನ್ನು ಗೆದ್ದಿದ್ದಾರೆ. ಆದರೆ ಓದುಗರಿಂದ ಮೆಚ್ಚುಗೆ ಪಡೆಯುವುದು ಬರಹಗಾರನಿಗೆ ಆ ಪ್ರಶಸ್ತಿಗಳಿಗಿಂತ ದೊಡ್ಡ ಗೌರವ ಎಂದು ತೇಜಸ್ವಿ ನಂಬಿದ್ದರು. ಇನ್ನೂ ಅನೇಕ ಸಂಸ್ಥೆಗಳು, ರಾಜ್ಯ ಮತ್ತು ಕೇಂದ್ರ ಸರ್ಕಾರಗಳು, ರಾಜ್ಯ ಮತ್ತು ಕೇಂದ್ರ ಸಾಹಿತ್ಯ ಅಕಾಡೆಮಿ ಅವರಿಗೆ ಅತ್ಯುನ್ನತ ಗೌರವಗಳನ್ನು ನೀಡಿವೆ. ಅಬಚೂರಿನ ಪೋಸ್ಟ್ ಆಫೀಸ್, ತಬರನ ಕತೆ, ಕುಬಿ ಮತ್ತು ಏಆಲ ಕಥೆಯನ್ನು ಆಧರಿಸಿದ ಚಲನಚಿತ್ರಗಳು ಸ್ವರ್ಣಕಮಲ ಸೇರಿದಂತೆ ರಾಜ್ಯ ಮತ್ತು ಕೇಂದ್ರ ಪ್ರಶಸ್ತಿಗಳನ್ನು ಗೆದ್ದಿವೆ. ಅವರು ಹಲವಾರು ಕೃತಿಗಳನ್ನು ರಂಗಕ್ಕೆ ಅಳವಡಿಸಿಕೊಳ್ಳಲಾಗಿದೆ ಮತ್ತು ಆ ಎಲ್ಲ ನಾಟಕಗಳು ಯಶಸ್ವಿಯಾಗಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ 7ರಿಂದ 8 ಪ್ರಶಸ್ತಿಗಳನ್ನು ಪಡೆದ ಏಕೈಕ ಬರಹಗಾರ ಅವರು. ಕೇಂದ್ರ ಸಾಹಿತ್ಯ ಅಕಾಡೆಮಿ, ಭಾರತೀಯ ಭಾಷಾ ಪರಿಷತ್ ಮತ್ತು ಕರ್ನಾಟಕ ರಾಜ್ಯ ಸರ್ಕಾರ ನೀಡುವ ಪಂಪ ಪ್ರಶಸ್ತಿಗಳನ್ನು ಅವರು ಪಡೆದ ಅತ್ಯುನ್ನತ ಪ್ರಶಸ್ತಿಗಳಾಗಿವೆ. ತೇಜಸ್ವಿರವರನ್ನು ಸಾರಸ್ವತ ಲೋಕ ಒಬ್ಬ ಕನ್ನಡ ಬರಹಗಾರ, ಕಾದಂಬರಿಕಾರ, ಪ್ರಕೃತಿಶಾಸ್ತ್ರಜ್ಞ, ಛಾಯಾಗ್ರಾಹಕ ಮತ್ತು ಪರಿಸರವಾದಿ ಎಂದು ನೆನಪಿಸಿಕೊಳ್ಳುತ್ತದೆ. ಅವರ ಕೃತಿಗಳು ವಾಸ್ತವಿಕತೆ, ನಿಗೂಢತೆ ಮತ್ತು ಪರಿಸರ ವಿಷಯಗಳನ್ನು ಧರಿಸಿ ಆಧುನಿಕ ಕನ್ನಡ ಸಾಹಿತ್ಯದ ವ್ಯಾಪ್ತಿಯನ್ನು ವಿಸ್ತರಿಸಿದವು. ತೇಜಸ್ವಿರವರು ಏಪ್ರಿಲ್ 5, 2007ರಂದು ಅವರ ಹೆಂಡತಿ ಮತ್ತು ಇಬ್ಬರು ಹೆಣ್ಣು ಮಕ್ಕಳನ್ನು ಅಗಲಿ 69ನೇ ವಯಸ್ಸಿನಲ್ಲಿ ಇಹಲೋಕ ತ್ಯಜಿಸಿದರು. ತೇಜಸ್ವಿಯವರು ಜೀವನ ಸರಳ ಮತ್ತು ನೇರವಾಗಿತ್ತು. ಅವರ ಬರವಣಿಗೆ ಆಸಕ್ತಿಗಳು ಮತ್ತು ಅವರ ಬದುಕಿದ ರೀತಿಯಿಂದ ಆಕರ್ಷಿತರಾದ ಅನೇಕ ಜನರು ಅವರಂತೆ ಬದುಕಲು ಹಾತೊರೆಯುತ್ತಿದ್ದರು. ಅವರು 20ನೇ ಶತಮಾನದ ಅತ್ಯಂತ ಯಶಸ್ವಿ ಮತ್ತು ಪ್ರಭಾವಶಾಲಿ ಬರಹಗಾರರಲ್ಲಿ ಒಬ್ಬರಾಗಿದ್ದರು. ಅವರ ಸಾವು ಅನೇಕ ಸಾಹಿತ್ಯ ಪ್ರಿಯರನ್ನು ನಿರಂತರ ಚಿಂತೆಯಲ್ಲಿಟ್ಟಿತು. ಅವರ ಜೀವನ ಮತ್ತು ಅವರ ಸಾಹಿತ್ಯದ ಅನ್ವೇಷಣೆಗಳು ಉಳಿದುಕೊಂಡಿವೆ. ಆಲೋಚನೆಗಳು ನಮ್ಮ ಮನಸ್ಸಿನಲ್ಲಿ ಒಂದು ಭಾಗದಲ್ಲಿ ಹುದುಗಿವೆ.
ಇಂತಹ ದಿಗ್ಗಜರಿಗೆ ನಮ್ಮ Janamatha ಸಂಸ್ಥೆಯಿಂದ ಒಂದು ನಮನ.